Snow Music Studio.
ಇವ್ರ ಮನೆ ಹತ್ರ ಬಂದು ಗಲಾಟೆ ಮಾಡ್ತಾ ಇದ್ರು. ಎಪ್ಪತ್ತೊಂದು ಎಪ್ಪತ್ತೆರಡು ನಾವೆಲ್ಲ ದೊಡ್ಡಾಂಧ್ರಕೆರೆಯಿಂದ ನಾವೇ ನಾವೇ ಜಗಳ ಮಾಡಿದ್ರೆ ಜಗಳ ಆಡೋ ಸ್ಥಿತಿಯೊಳಗೆ ಏನಿರಲಿಲ್ಲ. ಆದ್ರೆ ನಾವೆಲ್ಲ ಹೋಗಿದ್ವಿ ಈಶ್ವರಪ್ಪ ಮನೆ ಹತ್ರ. ಜಗಳದಲ್ಲಿ ಭಾಗವಹಿಸ್ತಿಲ್ಲ, ಆದ್ರೆ ಹೋಗಿ ನಿಂತಿದ್ವಿ ನಾವು. ನನಗೆ ಓಟು ಇರಲಿಲ್ಲ, ಆದ್ರೆ ನಾನು ನಮ್ಮ ವಾರ್ಡಿನ ಕಾರ್ಯದರ್ಶಿ. ನಂತರ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಎಮರ್ಜೆನ್ಸಿ ಸಂದರ್ಭದಲ್ಲಿ ಅವರ ಬೇಕಾದಷ್ಟು ಸಲ ನೋಡಿದೆ. ನನ್ನ ತಮ್ಮ, ನನ್ನ ತಂಗಿ, ನನ್ನ ಭಾವ.
ನಾನು ಯಾಕೆ ಬಿಚ್ಚಿ ಮಾತಾಡ್ತೀನಿ ಅಂದ್ರೆ ನನ್ನ ಹಿತೈಷಿಗಳು ನೀವು ಬಂದಿದ್ದೀರಿ. ನಿಮ್ಮ ಮುಂದೆ ಹೇಳ್ತಾ ಇರೋದು ಒಂದೇ ಒಂದು ಅಂಶ ಸುಳ್ಳಾಗಿದ್ರೆ ನನ್ನ ಮಗ ಭಗವಂತನ ಮೇಲೆ ಹಾಳಾಗೋಗ್ತೇನೆ. ನಾ ಸುಳ್ಳು ಹೇಳಲ್ಲ. ನರೇಂದ್ರ ಮೋದಿ ಅವರು ಹೇಳ್ತಾ ಇರೋದು ಇವತ್ತಿಗೂ ನೆನಪಿದೆ. ಕಾಂಗ್ರೆಸ್ ಪಕ್ಷದಲ್ಲಿ ಕುಟುಂಬ ರಾಜಕಾರಣ ಇದೆ, ಇದರ ವಿರುದ್ಧವಾಗಿ ದೇಶದ ಜನ ಹೇಳಬೇಕು. ನರೇಂದ್ರ ಮೋದಿ ಅವರ ಮಾತು ಕೇಳಬೇಕು ಬೇಡ, ನೀವು ತೀರ್ಮಾನ ಮಾಡಿ. ಹಿರಿಯರ ಮಾತು ಕೇಳಿ ಅಂತ ಕೇಂದ್ರದ ಹಾಗೆ ಹಿರಿಯ ನಾಯಕ ಯಡಿಯೂರಪ್ಪನ ಮಾತು ಕೇಳಬೇಕು. ಒಬ್ಬ ಮಗ ಎಂ ಪಿ, ಇನ್ನೊಬ್ಬ ಮಗ ಎಂ ಎಲ್ ಎ, ಅವನು ಕೂಡ ರಾಜ್ಯಾಧ್ಯಕ್ಷ. ನಟರಾಜ್ ಭಾಗವತ್ ಹೇಳಿದ್ರು ಮೋದಿ ವಿರುದ್ಧ. ನಾನು ಹೇಳಿದೆ, ನನ್ನ ಪ್ರಾಣ ಹೋದ್ರು ಮೋದಿ ವಿರುದ್ಧ ಹೋಗಲ್ಲ. ನನಗೆ ಹಾಡಿದೆ, ನೀವೆಲ್ಲರಿಗೂ ಹೃದಯ ಇದೆ. ಹೃದಯ ಬಗೆದ್ರೆ ಒಂದ್ ಕಡೆ ಶ್ರೀರಾಮ, ಮತ್ತೊಂದ್ ಕಡೆ ಮೋದಿ. ಇದು ನನ್ನ ಜೀವನದಲ್ಲ ತಗೊಂಡಿರೋ ಸಿದ್ಧಾಂತ. ಬೇಕಾದ್ರೆ ಮಾಡ್ಕೊಂಡಿರಲ್ಲ ಎಂ ಪಿ ಕ್ಯಾಂಡಿಡೇಟ್ಗಳನ್ನ. ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗಬೇಕು ಅಂತ ಇಡೀ ದೇಶ ನೋಡ್ತಾ ಇರ್ಬೇಕಾದ್ರೆ ನಿಮಗೆ ಬೇಕಾದ್ರೂ ಟಿಕೆಟ್ ಕೊಟ್ಟು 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 ಅದಕ್ಕೆ ಎಷ್ಟು ಜನ ಗೆಲ್ತಾರೋ, ಎಷ್ಟು ಜನ ಸೋತಾರೋ, ಆ ಎಲ್ಲ ಸೋಲಿಗೆ ಕಾರಣ ಯಡಿಯೂರಪ್ಪನವರೇ ನೀವೇ ಕಾರಣ ಆಗ್ಬೇಕಾಗತ್ತೆ. ನಿಮ್ಮೆಲ್ಲರ ಆಸೆ ಮೋದಿ ವಿರುದ್ಧ. ನಾನು ಹೇಳಿದೆ, ನನ್ನ ರಕ್ತದ ಕಣಗಳು ಹೇಳ್ತೆ, ರಾಮ ಮತ್ತು ಮೋದಿ ಬಿಟ್ಟು ನಾವಿರಲ್ಲ, ಹಿಂದುತ್ವ ಬಿಟ್ಟಿರಲ್ಲ, ಈ ಪಕ್ಷವನ್ನು ಬಿಟ್ಟಿರಲ್ಲ.
ಇದನ್ನು ನೋಡಿ ಕಣ್ಣು ತುಂಬ ನೋಡ್ಕೊಂಡು ಸುಮ್ಮನೆ ಕೂತ್ಕೋಬೇಕಾ? ನನ್ನ ಮಗನ ಟಿಕೆಟ್ ಕೊಟ್ಟಿದ್ದಾರೆ ಅಂತ ಅಲ್ಲ, ಇಡೀ ರಾಜ್ಯದ ನೊಂದು ಕಾರ್ಯಕರ್ತರು ಫೋನ್ ಮಾಡ್ತಾ ಇದ್ದಾರೆ, ಸರ್ ಅನ್ಯಾಯ ಆಗಿದೆ, ಅನ್ಯಾಯ ಆಗ್ತಿದೆ, ಎಲ್ಲರೂ ಸುಮ್ಮನೆ ಕೂತ್ಕೊಂಡಿದ್ದಾರೆ. ಟಿಕೆಟ್ಗೋಸ್ಕರ ಸುಮ್ಮನೆ ಕೂತ್ಕೊಂಡಿದ್ದಾರಾ? ಗೊತ್ತಿಲ್ಲ ನನಗೆ. ನಾನು ನಿಮ್ಮೆಲ್ಲರ ಅಭಿಪ್ರಾಯನ ಕೇಳಿದ್ದೇನೆ. ನೀವೇನ್ ತೀರ್ಮಾನ ತಗೊಂಡ್ರೋ ಆ ತೀರ್ಮಾನಕ್ಕೆ ನಾವೆಲ್ಲ ಬದ್ಧ, ಹೆಚ್ಚಿನ ಜನ ಹೇಳಿದ್ದಾರೆ. ಇಡೀ ಕರ್ನಾಟಕ ರಾಜ್ಯದ ನೊಂದ ಕಾರ್ಯಕರ್ತರಿಗೆ ಅವ್ರಿಗೆ ಯಾರು ಧ್ವನಿ ಆಗೋದು ಬೇಡವಾ? ಅವ್ರು ಹಾಗೆ ನರಳ್ತಾ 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 ಪಾರ್ಟಿ ಕಾರ್ಯಕರ್ತರು ಪಡ್ಬೇಕು ಮಾಡ್ಬೇಕಾ? ಸುಮ್ಮನೆ ಒಟ್ಟು ಜಯಕಾರ ಹಾಕಿದ್ದೀರಿ. ಏ ಸುಮ್ನಿರಪ್ಪ, ದಯವಿಟ್ಟು ಯೋಚನೆ ಮಾಡಿ, ಸುಮ್ಮನೆ ಮಾತಾಡಬೇಡಿ. ಅವ್ರು ಹೇಳಿದ್ರು ಉದ್ವೇಗದಲ್ಲಿ ತೀರ್ಮಾನ ಅಲ್ಲ, ಸಿದ್ಧಾಂತ ಉಳಿಬೇಕು, ರಾಜಕೀಯ ಮಾಡ್ಬೇಕು. ನಲವತ್ತು ವರ್ಷದಿಂದ ಒಂದೇ ನಿಮಿಷದಲ್ಲಿ ನಾನು ಚುನಾವಣೆ ನಿಲ್ಲಲ್ಲ ಅಂತ ಪತ್ರ ಬಿಸಾಕದಕ್ಕೆ ಕಾರಣ ಈ ಪಕ್ಷ ಕೊಟ್ಟಿದ್ದಂತ ಸಂಸ್ಕಾರ. ಆದ್ರೆ ಈ ಪಕ್ಷ ಕಾಂಗ್ರೆಸ್ಸಿನ ರೂಪದಲ್ಲಿ ಹೋಗ್ತಾ ಇದೆಯಲ್ಲ ರಾಜ್ಯದಲ್ಲಿ, ಬೇರೆ ರಾಜ್ಯದ ಬಗ್ಗೆ ನಮ್ಗೆ ಗೊತ್ತಿಲ್ಲ. ಇದ್ರ ಬಗ್ಗೆ ಬದಲಾವಣೆ ಆಗ್ಬೇಕು, ಸಿದ್ಧಾಂತ ಬರಬೇಕು. ಒಂದು ಕುಟುಂಬದ ಕೈಯಲ್ಲಿ ಪಕ್ಷ ಇರಬಾರ್ದು, ಹಿಂದುತ್ವಕ್ಕೆ ಅನ್ಯಾಯ ಆಗಬಾರ್ದು, ಇಡೀ ರಾಜ್ಯದ ಕಾರ್ಯಕರ್ತರು ಕಾರ್ಯಕರ್ತರು ನೋವು ಆಗಬಾರ್ದು. ಈ ದಿಕ್ಕಿನಲ್ಲಿ ತಗೊಂತ ಇರುತ್ತೆ ನಿರ್ಣಯ. ಈ ಚಪ್ಪಾಳೆ ಒಂದೇ ಸರಿ. ನನಗೆ ಕುತ್ತಿಗೆಯನ್ನು ಹಿಚ್ಚಿಕ್ಕಿ ಸಾಯಿಸ್ತಾ ಇರ್ಬೇಕಾದ್ರೆ ನೋಡ್ತಾ ಕೂತ್ಕೋಬೇಕಾ? ಚರ್ಚೆ ಆಗಿದೆ. ನಾನು ಇವತ್ತೇನ್ ಮಾತಾಡ್ತಾ ಇದ್ದೀನಿ, ಎಲ್ಲ ಟಿವಿ ಮುಖಾಂತರ, ಪತ್ರಿಕೆ ಮುಖಾಂತರ ಇಡೀ ಕರ್ನಾಟಕ ರಾಜ್ಯ ನೋಡ್ತಾ ಇದೆ, ಕೇಂದ್ರ ನಾಯಕರು ನೋಡ್ತಾ ಇದ್ದಾರೆ, ನೋಡ್ಲಿ. ನಿನ್ನೆ ಮಾನ್ಯ ಯಡಿಯೂರಪ್ಪನವರು ಮತ್ತೊಂದು ಹೇಳಿಕೆ ಕೊಟ್ಟಿದ್ದಾರೆ, ಈಶ್ವರಪ್ಪನ ಒಪ್ಪಿಸ್ತೇವೆ, ಅವ್ರ ಮಗನ ಎಂ ಎಲ್ ಸಿ ಮಾಡ್ತೇವೆ. ಬೇಡಲ್ಲ, ಸುಳ್ಳು. ಯಾಕೆ ಸುಳ್ಳು? ನಾನು ಸುಳ್ಳು ಅಂತ ಹೇಳ್ತಿದ್ದಕ್ಕೆ ಜ್ವಲಂತ ಉದಾಹರಣೆ ಕೊಟ್ಟೆ. ಮನೆ ಬಂದಂತ ಸಂದರ್ಭದಲ್ಲಿ ಹಾವೇರಿ ಟಿಕೆಟ್ ಕೊಡಿಸ್ತೇನೆ, ಹಾವೇರಿ ಜಿಲ್ಲೆ ಓಡಾಟ ಮಾಡಿ ಗೆಲ್ಲಿಸ್ತೇನೆ. ಟಿಕೆಟ್ ಕೊಟ್ಟ ಅಲ್ಲಿ ಎಂ ಎಲ್ ಎ ಎಂ P ಮಾಡಿದ್ರ ಚುನಾವಣೆಗೆ ಬೀಳಬಾರ್ದು, ಚುನಾವಣಾ ರಾಜಕಾರಣ ಮಾಡಬಾರ್ದು. ಅವತ್ತೇ ಬಿಜೆಪಿ ಬಿಟ್ಟು ಹೋಗಿ ಕಾಂಗ್ರೆಸ್ ಸೇರ್ಕೊಂಡು ಕಾಂಗ್ರೆಸ್ ಇಂದ ಕ್ಯಾಂಡಿಡೇಟ್ ಆದಂತ ವ್ಯಕ್ತಿನ ಯಡಿಯೂರಪ್ಪನವರು ಮನಸ್ಸೊಲಿಸಿ ಬಿಜೆಪಿ ತಂದು ಮತ್ತೆ ಅವ್ರಿಗೆ ಎಂ ಪಿ ಟಿಕೆಟ್. ನೀವು ಬಹಳ ಜನ ಹೇಳಿದ್ರಿ, ನೀವು ಅವತ್ತೇ ಬಿದ್ದು ವಿರುದ್ಧ ನಿಂತ್ಕೋಬೇಕಾಗಿತ್ತು. ನನಗೆ ಅವತ್ತು ಹೇಳಿದ್ದು ಕೇಂದ್ರದ ರಾಷ್ಟ್ರೀಯ ನಾಯಕರು ಈ ದೇಶವನ್ನು ಉಳಿಸಬೇಕು ಅಂತ ಹೊರಟ್ರಂತ ಮೋದಿ ನನಗೆ ಫೋನ್ ಮಾಡಿದ್ರು. ನನ್ನ ಜನ್ಮ ಸಾರ್ಥಕ ಆಯ್ತು ಅನ್ಕೊಂಡೆ ನಾನು.
ಇವತ್ತಾಕೆ ನನ್ ಸಿಟ್ಟು ಬಂದಿದೆ ಅಂದ್ರೆ, ನಲವತ್ತು ವರ್ಷಗಳಿಂದ ರಾಜಕಾರಣದಲ್ಲಿ ಕೆಲಸ ಮಾಡ್ಕೊಂಡು ಬಂದಿರೋಂಥ ನನ್ನ ಜೊತೆಗೆ ಅನೇಕ ಕಾರ್ಯಕರ್ತರು ಇಲ್ಲಿ ಕೆಲಸ ಮಾಡ್ಕೊಂಡಿದ್ದಾರೆ. ನನ್ನ ಜೀವನದಲ್ಲಿ ಪಕ್ಷ ಬಿಟ್ಟು ಹೋಗಲ್ಲ, ಆದ್ರೆ ಈ ಸಿದ್ಧಾಂತಕ್ಕೆ ಹೋರಾಟ ಮಾಡುವಂತ ಪರಿಸ್ಥಿತಿ ಬಂದಂತ ಸಂದರ್ಭದಲ್ಲಿ ಪಕ್ಷ ನನ್ನ ತಾಯಿ ಅಂತ ನಾನು ಹೇಳ್ಕೊಂತ ಇದ್ದೆ. ಮೋದಿ ವಿರುದ್ಧ ನಾನು ಹೇಳಿದೆ, ನನ್ನ ರಕ್ತದ ಕಡಕಡನು ಹೇಳುತ್ತೆ, ರಾಮ ಮತ್ತು ಮೋದಿ ಬಿಟ್ಟು ನಾವಿರಲ್ಲ, ಹಿಂದುತ್ವ ಬಿಟ್ಟಿರಲ್ಲ, ಈ ಪಕ್ಷವನ್ನು ಬಿಟ್ಟಿರಲ್ಲ. ನಾನು ಅಕಸ್ಮಾತ್ ಚುನಾವಣೆ ಸ್ಪರ್ಧೆ ಮಾಡದೆ ಅಂತ ಅನ್ಕೊಳ್ಳಿ, ಪಕ್ಷ ಏನ್ ಮಾಡ್ಬೋದು? ಜಾಸ್ತಿ ಧೈರ್ಯ ಇದ್ರೆ ಒಂದು ನೋಟಿಸ್, ಅದಕ್ಕಿಂತ ಜಾಸ್ತಿ ಬಂದ್ರೆ ಒಂದು ಉಚ್ಚಾಟನೆ. ನಾನು ನಿಮ್ ಮುಂದೆ ಬಂದಿದ್ದೀನಿ, ನಾನು ಅಕಸ್ಮಾತ್ ಚುನಾವಣೆ ನಿಂತ್ರೆ, ಚುನಾವಣೆಯಲ್ಲಿ ಗೆದ್ರೆ ಎರಡೇ ತಿಂಗಳಲ್ಲಿ ನನ್ನ ತಾಯಿ ಭಾರತೀಯ ಜನತಾ ಪಾರ್ಟಿ ಪಾದಕ್ಕೆ ಇವರೆಲ್ಲ ತಗೊಂಡು ಸೇರಿಸ್ತಾರೆ. ಈ ವಿಶ್ವಾಸ ನನಗಿದೆ. ನಾನು ಅದಕ್ಕೋಸ್ಕರ ಇಡೀ ಕರ್ನಾಟಕ ರಾಜ್ಯದ ನೊಂದ ಕಾರ್ಯಕರ್ತರು, ಹಿಂದುತ್ವದ ಪ್ರತಿಪಾದಕರು, ರಾಜ್ಯದಲ್ಲಿ ಕುಟುಂಬ ಒಂದೇ ಕುಟುಂಬದ ವ್ಯವಸ್ಥೆಯಲ್ಲಿ ಇರೋದನ್ನ ಆ ಹಿಡಿತದಿಂದ ತಪ್ಪಿಸಬೇಕು ಅನ್ನೋಂಥ ಉದ್ದೇಶದಿಂದ ಎಲ್ಲರೂ ಒಟ್ಟಿಗೆ ಕೂತು ಚರ್ಚೆ ಮಾಡಿ ತೀರ್ಮಾನ ಮಾಡಿ ಅಭ್ಯರ್ಥಿಗಳನ್ನ ಮಾಡಬೇಕು ಅನ್ನೋಂಥ ಲೆಕ್ಕದಲ್ಲಿ ಕೇಂದ್ರ ನಾಯಕರು ಗಮನಕ್ಕೆ ಬರಬೇಕು, ರಾಜ್ಯ ನಾಯಕರು ಕೂಡ ಈ ದಿಕ್ಕಿನಲ್ಲಿ ಯೋಚಿಸಬೇಕು ಅನ್ನೋಂಥ ಉದ್ದೇಶದಿಂದ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಿಂದ ಸ್ವತಂತ್ರವಾಗಿ ನಿಮ್ಮ ಅಭ್ಯರ್ಥಿಯಾಗಿ ನಾನು ಸ್ಪರ್ಧೆ ಮಾಡೇ ಮಾಡ್ತೇನೆ.